ನೋಡ್ರಿ ಫ್ರೆಂಡ್ಸ್, ನಾನೀಗ ಮುಂಜಾನೆ ಎದ್ದು ಇಷ್ಟ್ ಚಪಾತಿ ಮಾಡೀನಿ ರೀ. ಮತ್ತು ಇಲ್ಲಿ ಹೀರಿಕಾಯಿ ಪಲ್ಯ ಮಾಡೀನಿ ರೀ. ನೋಡ್ರಿ ಇಲ್ಲಿ ಹೀರಿಕಾಯಿ ಪಲ್ಯ ಮಾಡೀನಿ ರೀ, ಶೇಂಗಾ ಹಾಕಿ. ಚಹಾ ಮಾಡಿಟ್ಟಾರ್ರಿ ಮಕ್ಕಳು ರೀ. ಸ್ವಲ್ಪ ಇನ್ನ ಹಿಟ್ಟು ಐತ್ರಿ, ಮಧ್ಯಾಹ್ನ ಚಪಾತಿ ಮಾಡ್ತೀನಿ ರೀ ಊಟ ಮಾಡೋ ಮುಂದಾಗ. ನಮ್ಮ ನೇಹ ಡಬ್ಬಿ ಕಟ್ಕೊಳಕತ್ತಾಳ್ರಿ ಸಾಲಿಗೆ ಹೋಗಕ್ಕೆ. ಇನ್ನು ಆಕಿಗೆ ತಲೆ ಬಾಚಿಲ್ರಿ, ಹಾಗೆ ಚಹಾ ಕುಡ್ದಾಳ್ರಿ. ಮತ್ತು ಇಷ್ಟೆಲ್ಲ ಭಾಂಡೆ ತೊಳಿಬೇಕ್ರಿ. ಇದೆಲ್ಲ ಇವತ್ತಿನ ಪರ್ಶಿನ ಒರೆಸಿಲ್, ಬರೀ ಕಸ ಹುಡುಗಿ ಅಷ್ಟೇ ಬಿಟ್ಟಾರಿ ಇವರು. ನಮ್ಮ ಖುಷಿ ಸಾಲಿಗೆ ಹೊಂಟಿಲ್ರಿ ಇವತ್ತು, ನೆಗಡಿ ಬಂದೈತೆ ಅಂಥೇಳಿ. ಇಲ್ಲಿ ನಮ್ಮ ರಾಗಿಣಿ ಮತ್ತು ಅಲ್ಯಾಗ ಏ ತಲೆ ಬಚ್ಚಕ್ ನಿಂದ್ರು, ಸೀದಾ ನಿಂದ್ರು. ನೋಡ್ರಿ ಇಲ್ಲಿ ಆಲ್ಯಾನ ಖುಷಿನ ಫ್ರೆಂಡ್ ಈಕಿ ರಾಗಿಣಿ ಆಲ್ಯಾಗ ತಲೆ ಬಚ್ಚಾಕತ್ತಾಳ್ರಿ. ಈಕಿ ಏನೋ ನೆಗಡಿ ಬಂದಿತ್ತಂತ ಸಾಲಿಗೆ ಹೋಗಕತ್ತಿಲ್ರಿ. ಹಾಂ. ಇನ್ನು ನೋಡಿ, ಏ ಸಾಲಿಗೆ ಹೋಗಿಲ್ಲ ಯಾಕೆ? 11:30 ಬಜೆ ಜಾತ. ಈಗ ನೋಡ್ರಿ ಇಲ್ಲಿ ಮುಂಜಾನೆ ಟೋಸ್ಟ್ ಬಂದಿದ್ದು ರೀ, ಟೋಸ್ಟ್ ತಗೊಂಡೇವ್ರಿ. ಪಾವ್ ಕಿಲೋ ರೀ ಅವು, ಚಲೋ ಇರ್ತಾವ್ರಿ.
ಬಕ್ರಿ ಹಬ್ಬ vlog.
ಬಿಟ್ಟಿಲ್ಲ ಅದು, ಬಿಡ್ಬೇಕಿನ್ನ.
ಅದ್ರಾಗ ನೀನು ಬಂದಿಯಾ, ಚಿಂತೆ ಮಾಡ್ಕೊ.
ನಾನು ಈಗ ಫ್ರೆಶ್ ಆಗೀನಿ ರೀ. ನಾನು ಚಹಾ ಕುಡಿತೀನಿ ರೀ. ಅಮ್ಮಗೆ ತಲೆ ಬಾಚಿ ಆಕಿ ಸಾಲಿ ಕಳ್ಸಿದ್ಮೇಲೆ ನಾನು ಚಹಾ ಕುಡಿತೀನಿ ರೀ. ಇಲ್ಲಿಕಂದ್ರೆ ಆಕಿಗೆ ಲೇಟ್ ಆತೈತ್ರಿ. ಸಂಬಂಧ ಮುಂಜಾನೆ ಇದ್ದು ಈ ಮುಂಜಾನೆ ಅದು ಇವ್ರದ್ದೇ ಗಡ್ಬಡಿ ನೋಡ್ರಿ.
ಸುಮ್ ಸುಮ್ಮನೆ ದಾರಿ ಬಿಟ್ಟಾರ ಮಮ್ಮಿ.
ಏ ಆಕಿ ನೆಗಡಿ ಬಂದೈತಿ. ಏ ಎದಕ್ಕ?
ಜಾಸ್ತಿ ಮಾಡಕ ದಿಮಾಗ್ ಮಾಡಬೇಡ.
ಸುಮ್ ಕುಂದ್ರವ್ವ, ಸುಮ್ ಕುಂದ್ರು, ಶಾಣೆ ಇದೆ, ಸುಮ್ ಕುಂದ್ರು.
ಅಕ್ಕಿ ಹೆಂಗ್ ಮಾಡ್ತಾಳ ಮತ್ತ?
ಇದು ನೋಡ್ರಿ, ಡಬ್ಬಿ ರೆಡಿ ಐತ್ರಿ ಅಮ್ಮಂದ್ರಿ.
ಮಮ್ಮಿ ನಮಗ
ನೀನು ರೆಡಿ ಮಾಡಿ ಇಟ್ಟಿನಿ ನೋಡು, ಹೋಗು ಊಟ ಮಾಡ್ರಿ ನೀವು. ನನ್ ಚಾ ತಗೊಂಡ್ ಬಾ, ಇಲ್ಲಿ ಚಾ ಕುಡಿತೀನಿ ಕೂತು. ನೋಡ್ರಿ ಫ್ರೆಂಡ್ಸ್, ಈಗ ಅಮ್ಮು ಸಾಲಿಗೆ ಹೋಗ್ಯಾಳ್ರಿ. ನಾನು ಊಟ ಮಾಡಾಕತ್ತೀನಿ ನೋಡ್ರಿ. ಇಲ್ಲಿ ಊಟ ಅಂದ್ರೆ ನಾಷ್ಟ ಮಾಡಾಕತ್ತೀನಿ ರೀ. ಒಂದು ಚಪಾತಿ ಒಂದು ಪಲ್ಯ ಹಾಕೊಂಡ್ರಿ. ನಾ ಚಾ ಕುಡ್ದಿಲ್ರಿ, ಸ್ವಲ್ಪ ನಾಷ್ಟ ಮಾಡಿ ಚಾ ಕುಡಿಬೇಕಂತೇಳಿ ಈಗ ಕೂತೀನಿ ನೋಡ್ರಿ, ತಗೊಂಡ್ರಿ. ಬರ್ರಿ ಫ್ರೆಂಡ್ಸ್, ನೀವು ನಾಷ್ಟ ಮಾಡಾಕತ್ತೀರಿ ನಮ್ಮ ಜೊತೆ. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ಸಂಜೆ ಹೊತ್ತಾಗಿತ್ತು. ನಾವು ಎಲ್ಲಿ ಹೊಂಟಿವಿ ಅಂತಂದ್ರೆ ನಾವು ಮಾರ್ಕೆಟಿಗೆ ಹೊಂಟೀವ್ರಿ. ಮಾರ್ಕೆಟಿಗೆ ಎದಕ್ಕೆ ಹೊಂಟಿವಿ ಅಂತಂದ್ರೆ, ಅಮ್ಮು ಬಾಯ್ಲಿ.
ಹಾಯ್ ಫ್ರೆಂಡ್ಸ್.
ಹೇಳಿ, ಮಾರ್ಕೆಟಿಗೆ ಎದಕ್ಕೆ ಹೊಂಟಿವಿ?
ಸೊ ನೋಡಿ ಫ್ರೆಂಡ್ಸ್, ನಾ ಮಾರ್ಕೆಟಿಗೆ ಎದಕ್ಕೆ ಹೋಗತ್ತೆ ಅಂತ, ಸ್ಕೂಲ್ ಸ್ಟಾರ್ಟ್ ಆಗ್ಯಾವ್ರಿ. ಈಗ ಬುಕ್ ಅದು ಎಲ್ಲ ತಗೋಬೇಕು ಫ್ರೆಂಡ್ಸ್.
ತಗೊಂಡಿವಿ, ಅರ್ಧ ತಗೊಂಡಿವ್ರಿ.
ಅರ್ಧ ಬುಕ್ ತಗೊಂಡೇರಿ, ಇನ್ನ ಸ್ವಲ್ಪ ಪ್ರಾಜೆಕ್ಟ್ ಮಾಡೋದು ಎಲ್ಲ ಬಾಕಿ ಐತ್ರಿ. ಅದು ತೊಗೊಳಕ್ ಹೊಂಟೇರಿ. ಹಂಗ ಶಾಪಿಂಗ್ ಮಾಡ್ತೇರಿ. ಬನ್ನಿ ಫ್ರೆಂಡ್ಸ್, ಹೋಗೋಣ.
ಮಮ್ಮಿ ಕೂತಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಈಗ ನಾವು ಸ್ಟೇಡಿಯಂ ಕಡೆ ಇದೀವಿ ನೋಡ್ರಿ. ಮುಂದೆ ಐತಿ ನೋಡ್ರಿ ಫ್ರೆಂಡ್ಸ್. ಈಗ ಹೋಗಾತ್ತೀರಿ ನಾವು ನೋಡ್ರಿ. ಈಗ ಗ್ರೌಂಡ್ ಒಳಗ್ ಬಂದ್ ಆಡ್ತೀರಿ ಫ್ರೆಂಡ್ಸ್ ನಾವೇ. ನೋಡ್ರಿ, ಎಲ್ಲರೂ ಹೋಗಾತ್ತೀವಿ. ಇಲ್ಲಿ ನೋಡ್ರಿ, ಮಮ್ಮಿ ಕಾಣಿಸಲ್ಲ ಆಗ್ಯಾರ ನೋಡ್ರಿ. ಇಲ್ಲಿ ಕೂತಾರ ನೋಡ್ರಿ ಮಮ್ಮಿ. ಸೊ ನೋಡ್ರಿ ಫ್ರೆಂಡ್ಸ್, ಇವಾಗ ನಾವು ಮಾರ್ಕೆಟ್ ಒಳಗೆ ಎಂಟ್ರ್ ಆದ್ವಿ ನೋಡ್ರಿ.
ಇದು ನೋಡ್ರಿ ಫ್ರೆಂಡ್ಸ್, ಇದು ಜಮ್ಜಮ್ ಅಂತ ಹೇಳಿ ಇಲ್ಲಿ ಎಲ್ಲ ಡ್ರೆಸ್ ಕಲೆಕ್ಷನ್ ಸಿಗ್ತಾವ್ರಿ. ನಾವೆಲ್ಲ ಕಡೆ ನೋಡಿದೀವ್ರಿ, ದುಪ್ಪಟ್ಟ ಸಿಕ್ಕಿಲ್ರಿ. ಸ್ಕೂಲಿನ ಮ್ಯಾಲಿಂದ್ರಿ ವೇಲ್ ಬೇಕಾಗಿತ್ರಿ. ಮತ್ತು ಇಲ್ಲಿ ನೋಡೋಣ ನಡಿ, ಎಲ್ಲಾರು ಸಿಗ್ತೈತೆ ಅಂಥೇಳಿ ಮತ್ತೆ ಬಂದಿರಿ. ಇಲ್ಲಿ ಇತ್ರಿ. ಅದೇ ಅವ್ರ ಮ್ಯಾಚಿಂಗ್ ಅದು ಎಷ್ಟು ಮೀಟರ್ ಹೇಳ್ರಿ, ಕಟ್ ಮಾಡಿ ಕೊಡ್ತೀನಿ ಅಂಥೇಳಿ ಕಟ್ ಮಾಡ್ಕೊಳಕತ್ತಾರಿ. ಅನುಶ್ರೀಗೆ 2 ಮೀಟ್ರ್ ತೊಗೊಂಡೇವ್ರಿ. ಮತ್ತು ನಮ್ಮ ಖುಷಿಗೆ 2.5 ಮೀಟ್ರ್ ತೊಗೊಂಡೇವ್ರಿ. ಯಾಕಂದ್ರೆ ಆಕಿ ಸ್ವಲ್ಪ ಹೈಟ್ ಅದಾಳಲ್ರಿ, ಅದ್ರ ಸಂಬಂಧ.
ಈಗ ನೋಡ್ರಿ ಫ್ರೆಂಡ್ಸ್, ಏನೆಲ್ಲ ತೊಗೊಂಬಂದೀವಿ ಅಂತೇಳಿ ನಿಮ್ಮ ಅಮ್ಮ ತೋರಿಸ್ತಾಳ್ರಿ. ಏನು ತೊಗೊಂಬಂದೀವಿ?
ಸ್ಟೆಪ್ಲರ್, ಆಮೇಲೆ ಪೆನ್ ಪ್ಯಾಕೆಟ್ ಫ್ರೆಂಡ್ಸ್, ಆಮೇಲೆ ಹೈಲೈಟರ್ ರೀ. ಅದು ಸ್ಟೆಪ್ಲರ್ ಪಿನ್ ನೋಡ್ರಿ.
ಫ್ರೀ ಕೊಟ್ಟಾರೆ, ಜೊತೆ ಕೊಟ್ಟಾರೆ.
ಫ್ರೀ ಎದಕ್ ಕೊಡ್ತಾರ? ಇದು ಪ್ರಾಕ್ಟಿಕಲ್ ಬುಕ್ ನೋಡ್ರಿ ಫ್ರೆಂಡ್ಸ್.
ಮೊದಲೇ ತೊಗೊಂಬಂದೀವ್ರಿ ಅವ್ರಿಗೆ ರೀ. ಇನ್ನು ಸ್ಕೂಲ್ ಏನ ಚಾಲು ಆಗಿದ್ದಿಲ್ರಿ, ಅವಾಗೆಲ್ಲ ಬುಕ್ಸ್ ಎಲ್ಲ ತೊಗೊಂಬಂದಿದ್ದೇವ್ರಿ.
ನೋಡ್ರಿ, ಬನಾನಾಸ್.
ಏ ತರಸಿರೋದು ಎಲ್ಲಿಟ್ಟಿರಿ?
ಇದು ನೋಡ್ರಿ ಫ್ರೆಂಡ್ಸ, ಅನುಶ್ರೀಗೆ ತಂದಿದ್ರು ಬಾಟಲ್ ರೀ. ಅಕ್ಕಿ ತೊಗೊಂಡು ಇಟ್ಟಾಳ್ರಿ ಮನ್ಯಾಗ.
ಎಲ್ಲಿ ಹಬರ
ಮೂರು ಮನೆ ತೋರಿಸ್ತೀನಿ ರೀ. ಇದೊಂದ್ರಿ ಆಲ್ಯಾನ್ರಿ. ಆಮೇಲೆ ಇದು ಖುಷಿನ್ರಿ.
ಅಂಶ ಅಂತ.
ಇದು ನಂದ್ರಿ. ಇದು ನಮ್ಮ ಮಮ್ಮಿ ಇದು ತಗೊಂಡಾರ ನೋಡಿ.
ನೋಡ ತಂದೆ ಕಿಂಗ.
ಏನತ್ತರ ಮಮ್ಮಿ ತಗೋ.
ಕಾತಾ.
ತಾತ ತಾತ.
ಬ್ರಷ್.
ಆಮೇಲೆ ರೀ ಇದೊಂದು ಬ್ರಷ್ ರೀ.
ಅಲ್ಲಿ ಸಿಕ್ಕು.
ಅಲ್ಲಿ ತೆಗೆದು ನಿನಗೆ ಅದು ನಿನ್ನ ಸಂಬಂಧ ಅದು ಸ್ಪೆಷಲ್ ಆಗಿ.
ಇದು ನೋಡ್ರಿ ಕ್ರೇನ್ ತಗೊಂಡಾರಿ ಮಮ್ಮಿ ರೀ.
ನೋಡು ಮಮ್ಮಿ, ಈಕೆ ಹೆಂಗ ಅಂತಾಳ.
ಇದು ಮಮ್ಮಿಗ್ರಿ.
ಅದ್ರೊಳಗ ಏನು ತಂದಿಲ್ಲ.
ಇದು ಯಾರಿಗೆ?
ಖುಷಿ.
ಖುಷಿ.
ಖುಷಿಗ್ರಿ.
ನೀವು ಮಮ್ಮಿಗ್ರಿ.
ನೋಡ್ರಿ ಫ್ರೆಂಡ್ಸ, ಇವು ನನ್ನ ಮಮ್ಮಿಗ್ರಿ. ಆಮೇಲೆ ರೀ ಇದು ಖುಷಿಗ್ರಿ.
ಖುಷಿ.
ಇದನ್ನು ಖುಷಿಗ್ರಿ ಫ್ರೆಂಡ್ಸ್.
ನಾ ಮೂರು.
ಇದು ನನಗ್ರಿ, ರಿಂಗ್ ರೀ.
ನಾ ಏನು ತಂದಿಲ್ಲ. ಏ ಮಮ್ಮಿ, ನನ್ ಡಬ್ಬಿ ಒಂದ್ ತೋರಸ್ ಪಾಪ ಅಲ್ಲಿ ಕೂತೈತ್ ನೋಡ್.
ಇದೊಂದು ನೋಡ್ರಿ ಫ್ರೆಂಡ್ಸ್.
ಕ್ಲಿಪ್ ಆಯ್ತು ಇಷ್ಟೇ.
ಮಮ್ಮಿ, ನನ್ ಡಬ್ಬಿ.
ನೋಡ್ರಿ, ಅಲ್ಯಾನ್ ಡಬ್ಬಿ ರೀ, ಸ್ವೀಟ್ ಉಪ್ಪಿನಕಾಯಿ ರೀ.
ಇದು ಸ್ವೀಟ್ ಉಪ್ಪಿನಕಾಯಿ.
ಮನೆ ಸರಿ ತೊಗೊಂಬಂದಾಗ ಸ್ವೀಟ್ ಉಪ್ಪಿನಕಾಯಿ ಕೊಡೋಣ ನಾವ ಬ್ಯಾರೇದ್ ಕೊಟ್ಟಿದ್ದ ರೀ. ಮತ್ತು ಹಾಂ, ಖಾರ ಉಪ್ಪಿನಕಾಯಿ ಕೊಟ್ಟಾನ್ರಿ.
ಖಾರ ಖಾರ.
ಏ ಕಹಿ.
ಕೈ ಏ ಖಾರ.
ಖಾರ ಇಲ್ಲ ಮಮ್ಮಿ.
पैसे भात ಅಲ್ಲ ಮಾಲಿಕ್ ಬೋಲ್.
ಲಗ ಲಗ. ಇದು ನೋಡ್ರಿ ಫ್ರೆಂಡ್ಸ್, ಆ್ಯಪಲ್ ರೀ.
ಅಯ್ಯೋ.
ನೆಕ್ಸ್ಟ್ ತೊಗೊಂಬರಕ್ ಹೋಗಿದ್ವಿ ನೋಡ್ರಿ.
ಬಾಳಕೆ ರೊಕ್ಕ ಹಾಕ್ ಮಮ್ಮಿ ನನ್ ಡಬ್ಬಿ ಒಳಗ.
ಇವಂದ್ ಬಾಳೆಕಾಯಿ ಬೇಕು.
ತಿಂತಿ ನೀನು? ಅಯ್ಯೋ, ನಾ ತಿನ್ನಲ್ಲ ಅಂತ ಅನ್ಕೊಂಡಿದ್ದೆಲ್ಲ ಖುಷಿ.
ನನ್ನ ಫೇವ್ರೇಟ್ ಬಾಳೆಕಾಯಿ.
ಮಮ್ಮಿ
ಹ್ಞೂ,
ನನ್ನ ಫೇವ್ರೇಟ್ ಬಾಳೆಕಾಯಿ.
ಮಮ್ಮಿ, ನನ್ನ ಅಣ್ಣನ ಇದ್ರೊಳಗ ರೊಕ್ಕ ಹಾಕ.
ಆಯ್ತಾ. ಇದು ಅಲ್ಯಾನ್ ರೊಕ್ಕ ರೀ.
ನಾ ಆಕಿನ್ ಖರ್ಚು ಮಾಡಕ್ಕೆ ಬ್ಯಾಗ್ ದೇವ್ರ ಹೆಸರು ತಗೊಂಡ ಈಗ ಹೇಳ್ತೀನಿ ನಾ.
ದೇವ್ರ ಹೆಸ್ರು ತಂದು ಹಾಕ್ಲಿ. 100 ರೂಪಾಯಿ ಆಲ್ಯಾನ್ ಬಲಿ ಇದ್ದು ರೀ. 100 ರೂಪಾಯಿ ಹಾಕಾಕತ್ತೀನಿ ರೀ ನಾನು.
ಹತ್ತಿನ ಬಿಡ್ತೀನಿ.
ಈಗ ನಮ್ಮ ಆಲಿಯಾ ಶೇವಿಂಗ್ ಮಾಡ್ತಾಳಂತ್ರಿ ದುಡ್ಡು.
ಅದು ಆಕಿನ ಬಿಟ್ಟೆ ಬತ್ತಾಕಿ ಡಬ್ಬಿನೇ ಮುರ್ಬಿಡ್ತಾ ಅದು ತೊಳಕ.
ನೋಡಮ್ರಿ ಎಷ್ಟು ಮಾಡ್ತಾಳ್ರಿ. ಇದು ನಿನ್ನೆ
ಹ್ಞೂ.
ಹಾಕ್ಲಿ ಇವು.
ಆಕಿ ನೋಡ್ರೆ ಮಾಡಿದ್ಲು ಮಮ್ಮಿ, ನಾ ಹೋಗ್ತೀನಿ ಬಿಟ್ಟ ಬ್ಯಾಗತ್ತ ಹಾಕಿ ಈಕಿನ ಇಸ್ಕೊಟ್ಟ. ನೋಡು, ಏ ಬಿಡು.
मेरे पास पैसे पैसे, तेरे 500 है, तेरे पास 500 रुपये ही।
ಹ್ಞೂ,
ನೋಡು ಮಮ್ಮಿ, ಅಲ್ಲ ಮಾಲೀಕ್ ಹಾಕ.
तेरे पास पैसे पैसे डालिए।
ಇದು
ಬರ್ರಿ ಇಲ್ಲಿ, ಯಾರು ಹತ್ತಿರ ಬರ್ರಿ.
ಯಾರ್ದು?
अम्मू कहीं डाल, अम्मू कहीं।
ಈಗ ನೋಡತ್ತಾಳ್ರಿ ಈಕಿ ಎಷ್ಟಾಗ್ಯಾವ ಅಂತೇಳಿ. ಡಬ್ಬಿ ತುಂಬ್ತದು ಹೀಗೆ.
ಮ್ಯಾಗ ಹಿಡಿದು ಹಿಂಗೆ ಹಿಂಗೆ ತಿರ್ಗಾಡೋದು. 200 ರೂಪಾಯಿ, ಮೇರೆ ಪಾಸ್ 200 ರೂಪಾಯಿ, ಮೇರೆ ಪಾಸ್ 200 ರೂಪಾಯಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಜೊತೆ ಇವತ್ತು ಬಜಾರ್ಗೆ ಹೋಗಿದ್ವಿ ರೀ. ನಂಗೆ ಏನೇನು ಬೇಕು ಎಲ್ಲ ತೊಗೊಂಬಂದು ನೋಡ್ರಿ ಫ್ರೆಂಡ್ಸ, ಖುಷಿ ಆಗೈತ್ರಿ. ಈಗ ಬಜಾರ್ಗೆ ಹೋಗಿ ಎಲ್ಲರೂ ಕಾಲು ನಿಸ್ಕೊಂಡು ಬಂದಾರ್ರಿ. ನಾ ಕೂತಿ ನೋಡ್ರಿ, ಕಾಲು ನಿಸ್ಕೊಂಡ್ರಿ. ಈಗ ಎಲ್ಲರೂ ಮಕ್ಕೊಂದಾರ ನೋಡ್ರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಹೆಂಗೆ ಅನಿಸ್ತು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸ್ಕಿಪ್ ಮಾಡ್ಲಾರೆ ಈ ವಿಡಿಯೋನ ನೋಡ್ರಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗ್ರಿ. ಬಾಯ್ ಫ್ರೆಂಡ್ಸ್, ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ. Take care, bye.